ಹಗಲು ರಾತ್ರಿ ಬಂದು ಜೊತೆಯಲ್ಲಿ ಕೂತ ಕರೆದಾಗ ಶ್ರೀ ವಿಷ್ಣು ಆಗಿರ್ಬೋದು, ಅವ್ರ ಮಗ ಸಾಗರ್ ಆಗಿರ್ಬೋದು, ಎಲ್ಲ ಬಂದು ಕೂತ್ಕೊಂಡು ಸರ್ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತೇಳಿ ಕತೆಗೆ ಅದಕ್ಕೆ ಒಂದು ಜೀವ ತುಂಬಿದ್ವು. ಅದು ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ನಮ್ಮ ಕೂಸು ನಮ್ಗೆ ಚೆನ್ನಾಗಿದೆ ಇರುತ್ತೆ. ಅದನ್ನ ನೋಡಿದವ್ರು ತಾವುಗಳು ಅದನ್ನ ಹೇಳಬೇಕು. ಇಷ್ಟರಲ್ಲಿ ಅದನ್ನ ಚಿತ್ರ ಬಿಡುಗಡೆ ಆಗುತ್ತೆ. ಈಗ ನಾನು ಪ್ರಥಮವಾಗಿ ಈ ಚಿತ್ರದ ನಾಯಕಿ ರೇಖಾ ರಾಣಿ ಅವನ ವೇದಿಕೆ ಮೇಲೆ ಕರೀತಾ ಇದ್ದೇನೆ. ನಿರ್ಮಾಪಕಿ ಕೂಡ ಆಕೆ. ಆಮೇಲೆ ನಮ್ಮ.
ನಮಸ್ಕಾರ. ಆ, ಈ ಚಿತ್ರದಲ್ಲಿ ಸಹ ನಿರ್ದೇಶಕನಾಗಿ ನಮ್ಮ ಗುರುಗಳ ಜೊತೆ ಕೆಲಸ ಮಾಡಿದೆ, ಪುರುಷೋತ್ತಮ್ ಸರ್ ಜೊತೆ. ಆ, ಅವ್ರಿಗೂ thanks ಮತ್ತು ರೇಖಾ ರಾಣಿ ಅವ್ರಿಗೂ thanks. ಈ ಚಿತ್ರದಲ್ಲಿ ಸ್ಲಮ್ ಅಲ್ಲಿ ಆ, ಆದಷ್ಟು ಆ ಸ್ಕ್ರಿಪ್ಟ್ ಬರೆಯುವಾಗ ಆಲ್ಮೋಸ್ಟ್ ಅವ್ರ ಜೊತೆ ಅದನ್ನ ಕರ್ಕೊಂಡು ಅವ್ರ ಜೊತೆ ಅವ್ರ ಮೂವ್ಮೆಂಟ್ಸ್ ಎಲ್ಲ ನೋಡ್ಕೊಂಡು ಸಾಕಷ್ಟು ಕಷ್ಟಪಟ್ಟು ಕಷ್ಟಪಟ್ಟಂದ್ರೆ ಅವ್ರನ್ನ ಅರ್ಥ ಮಾಡ್ಕೊಂಡು ಬರೆದಿದ್ದೀರಿ. ಅದೇ ತರ ಎಲ್ಲ ಮೂಮೆಂಟ್ಸ್ ಎಲ್ಲ ನೀಟಾಗಿ ಪ್ರತಿಯೊಂದನ್ನು ಬಂದಿದೆ. ಎಲ್ಲ ಟೆಕ್ನಿಷಿಯನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಆರ್ಟಿಸ್ಟ್, ಪ್ರತಿಯೊಂದು ಆರ್ಟಿಸ್ಟು ಆ ಪಾತ್ರಕ್ಕೆ ನಿಜವಾಗ್ಲೂ ಜೀವ ತುಂಬಿದ್ದಾರೆ. ಅವರೆಲ್ಲರಿಗೂ ನನ್ನ ನಮ್ಮ ತಂಡದ ಪರವಾಗಿ ಧನ್ಯವಾದಗಳು. Thanks very much.
ನನ್ನ ಹೆಸರು ಮುತ್ತರಾಜ್ ಅಂತ. ನಿಯರ್ಲಿ ಒಂದು ನಲವತ್ತೆಂಟು ವರ್ಷ ಇಂಡಸ್ಟ್ರಿಯಲ್ಲಿ ಸರ್ವಿಸ್ ಮಾಡಿದ್ದೀನಿ. ಅಷ್ಟು. Thank you. ನಾವೇನಾದ್ರೂ ಕ್ಯಾಮ್ರಾ ಹಿಂದೆನೆ ಮಾಡ್ತೀವಲ್ಲ, ಮಾತಾಡೋಕೆ ಅಷ್ಟು ಬರಲ್ಲ. Thank you.
ನಮ್ಮ operation theatre anaesthetist does a major job.
ಎಲ್ಲರಿಗೂ ನಮಸ್ಕಾರ. ಬೀದಿ ಬದುಕು ಈ ಪಿಕ್ಚರ್ ಮ್ಯೂಸಿಕ್ ಡೈರೆಕ್ಟರ್ ನಾನೇ. ಇದು ನಮ್ಗೆ ಚಾನ್ಸ್ ಕೊಟ್ಟಿದ್ದ ಪುರುಷೋತ್ತಮ್ ಸರ್ಗೂ thanks.
ತುಂಬಾ ಸರ್, ತುಂಬಾ ಒಳ್ಳೇದಾಯ್ತು. ಭಯ ಅಂದ್ರೆ ಎಂತ, ಅವರು ಅಷ್ಟು ಅಂದ್ರೆ ಈ ತರ ಇರ್ಬೇಕು, ಹೀಗ್ ಮಾಡ್ಬೇಕು, ಈ ಸೀನ್ ಹಿಂಗೆ, ಆಮೇಲೆ ರೆಡಿ ಎಲ್ಲ ರೆಡಿ ಆಯ್ತಾ ರೆಡಿ ಆಯ್ತಾ ಮಾಡ್ರಿ ಅಂದ ತಕ್ಷಣ ನನ್ಗೆ ಅದು ಅದು ಬಂದ್ಬಿಡ್ತೈತಿ. ಇಲ್ಲಾಂದ್ರೆ ನಾನು ಕ್ಯಾಶುಯಲ್ ಆಗಿ ಪರಿಚಯದವರಲ್ಲ ಏನೋ ಮಾಡ್ಬೋದು. ಹ್ಮ್ ಸ್ಟ್ರಿಕ್ಟ್ ಅಂದ್ರೆ ಸ್ಟ್ರಿಕ್ಟ್ ಸರ್ ಒಂದು. ಸರ್ ಓಡಾಡೋದಂದ್ರೆ ನನ್ನ ಎಲ್ಲೆಲ್ಲಿ ಇವರೆಲ್ಲ ನಡ್ಕೊಂಡು ಹೋಗೋದು ಕಾಣಿಸ್ತಾರೋ ಅವ್ರು ಹೋಗೋವರೆಗೂ ನೋಡೋದು, ಆ ನಡೆಯೋ ಸ್ಟೈಲ್ ಏನು, ಆಮೇಲೆ ಆ ಚಿಂದಿ ಹಾಕೊಂಡವ್ರು ಅವ್ರದ್ದೇ ಒಂದು ವಾಕಿಂಗ್ ಸ್ಟೈಲೇ ಬೇರೆ, ಆಮೇಲೆ ಕೊಳಕ್ ಕೊಳಕಾಗಿರೋದು. ಸೊ ಇದೆಲ್ಲ ನಂದು ಫುಲ್ಲು ತದ್ವಿರುದ್ಧವಾಗಿತ್ತು. That's what I followed, that whatever he said. ಯಾಕಂದ್ರೆ ಒಂದು ಚಾಲೆಂಜಿಂಗ್ ಆಗಿರೋ ಸಬ್ಜೆಕ್ಟ್ ಇದನ್ನ ಮನಸ್ಪೂರ್ವಕವಾಗಿ ಮಾಡ್ಬೇಕಲ್ಲ. ಈಗಂದ್ರೆ ಗ್ಲಾಮರ್ ಆಗಿ ಸ್ಟೈಲಿಶ್ ಆಗಿ ಬಂದ್ಬಿಡಿ ಅಂದ್ರೆ ಲೇಡೀಸ್ ದೇವಿ ತುಂಬಾ ಖುಷಿ ಪಟ್ಟು ಮಾಡ್ತಾರೆ. ನೀನ್ ಚಿಂದಿ ಅವಳು, ನಿನ್ನ ಮನೇನೂ ಇಲ್ಲ ಸರ್. ಅಲ್ಲಿ ನಾವು ಎಲ್ಲಿ ಶೂಟ್ ಮಾಡಿದೀವಿ ಅಲ್ಲಿ ರೆಸ್ಟ್ ರೂಮ್ ಕೂಡ ಇಲ್ಲ. ಅಲ್ಲಿ ಎಷ್ಟು ಗಲೀಜಾಗಿತ್ತು ಆ ಸ್ಲಮ್ ಅಂದ್ರೆ, ಸ್ಲಮ್ ಒಳಗೆ ಕರ್ಕೊಂಡೋಗಿ ಅದ್ರ ಮಧ್ಯೆನೆ ಆ ಕೆಲಸ ಮಾಡಿಸಿ, ಅವಾಗ ಅವ್ರ ಬದುಕು ಎಷ್ಟ್ ಕಷ್ಟ ಇತ್ತು, ನಾವೆಷ್ಟು ಚೆನ್ನಾಗಿದ್ದೀವಿ, ಆ ಫೀಲಿಂಗ್ ಎಲ್ಲ ನಾನು ಆಗ ಅದ್ರ ಒಳಗಡೆ ಆ ಮನೆ ಒಳಗಡೆಯಿಂದ ಫೀಲ್ ತಗೊಂಡೆ ಅಲ್ಲಿರೋ ಹೆಂಗಸರನ್ನೆಲ್ಲ ನೋಡಿ. So some I we did it.
ಈ ಸಿನಿಮಾ ನೀವು ನೋಡಿದ್ರಲ್ಲ, ನೋಡಿದಾಗ ನಿಮ್ಗೆ ಏನು ಅನಿಸ್ತು ಮತ್ತೆ ಜನಕ್ಕೆ ಇದು ಯಾವ ರೀತಿ ಒಂದು ವಿಚಾರನ ಮುಟ್ಸುತ್ತೆ ಅಂತ ನೀವು ಹೇಳೋದು?
ಹಾ ನೋಡಿ ಸರಿ, ಇದರಲ್ಲಿ ಓವರ್ ಆಲ್ ತುಂಬಾ ಚೆನ್ನಾಗಿ ಬಂದಿದೆ. ಜನಕ್ಕೆ ಏನಂದ್ರೆ ತುಂಬಾ ಇರೋರು ಇಲ್ಲದೆ ಇರೋರ್ನ ತುಂಬಾ ಅಂದ್ರೆ ಈ ತರ ಮನೆ ಮಠ ಇಲ್ದಿರೋರು, ವಿದ್ಯೆ ಇಲ್ದಿರೋರು, ಆಮೇಲೆ ಅವ್ರ ಕೊಳಕು ಬಟ್ಟೆಗಳು ನೋಡಿ ನಾವು ಒಂದ್ ಜಡ್ಜ್ ಮಾಡ್ಬಿಡ್ತೀವಿ, ಇವ್ರ ಅಸಹ್ಯ, ಇವ್ರ ಕಳ್ಳರು, ಆ ತರದೆಲ್ಲ ನಮ್ಗೊಂದ್ ಫೀಲಿಂಗ್ ಬಂದ್ಬಿಡುತ್ತೆ. ಸೊ ಆಕ್ಚುಲಿ ಅಲ್ಲ, ಅವ್ರ ಮನೋಭಾವ ಏನು ಅನ್ನೋದು ನಾವು ಅರ್ಥಕೊಳ್ಳೋದೆ ಅವ್ರನ್ನ ಕೀಳಾಗಿ ನೋಡೋದ್ಕಿಂತ ಸ್ವಲ್ಪ ಇರೋರು ಇಲ್ಲದೆ ಇರೋರ್ಗೆ ಸಹಾಯ ಮಾಡ್ಲಿ ಅನ್ನೋದೇ ಇದ್ರ ಉದ್ದೇಶ.
ಯಾವಾಗ ರಿಲೀಸ್ ಅಂತ ಪ್ಲಾನ್
ಅಷ್ಟೇ, ಆದಷ್ಟು ಬೇಗನೆ ಮಾಡ್ತೀವಿ. ಸ್ವಲ್ಪ ನೋಡಿಕೊಂಡು ಕಾಂತಾರ ಅಲೆ ಸ್ವಲ್ಪ ಮುಗೀಲಿ, ಆಮೇಲೆ ನೋಡೋಣ ಮಾಡೋಣ ಅಂತ. ಆಮೇಲೆ ಭಯ ಪಡಿಸಿರೋ ಅಂತ ಹೇಳಿದ್ರಲ್ಲ, ಯಾಕಂದ್ರೆ ಇವರು ಫುಲ್ ಮಾಡೆಲ್, ಇವರು ಆ ಸ್ಟೈಲಾಗಿ ಇದು ಇದು ಅವ್ರ ಅಭ್ಯಾಸ ಇತ್ತು. ಅಲ್ಲಿ ನಾನು ಆ್ಯಕ್ಚುಲಿ ಎಲ್ಲೂ ನಾನು ಸೆಟ್ಗಳಲ್ಲಿ ಇದು ಬೇರೆ ಕಡೆ ಮಾಡ್ದಂಗೆ ಬೇಕು ಅಂತ ಒಂದು ಪೇಪರ್ ಚಿಂದಿ ಅದು ಇದು ಹಾಕಿ ಮಾಡಿಸಿದ್ದಲ್ಲ. ನ್ಯಾಚುರಲ್ ಎಲ್ಲಿ ಹೊಲಸಿರುತ್ತೋ ಎಲ್ಲಿ ಗಲೀಜು ಇರುತ್ತೋ ಅಲ್ಲೇ ಹೋಗ್ತಿದ್ದೆ ನಾನು, ಅಲ್ಲೇ ಶೂಟ್ ಮಾಡ್ತಿದ್ದೆ ನಾನು. ತಿಪ್ಪೆಗುಂಡಿ ವರ್ಸ್ಟಲ್ಲಿ ಮೂಗಿಗಕ್ಕಾಗಲ್ಲ, ಆ ಜನ ಓಡಾಡ್ ಮೂಗು ಮುಚ್ಚಿ ಮಾಡೋರು, ಅಲ್ಲಿ ಕಳಿಸ್ತಿದ್ದೆ, ಹೋಗಿ ಐ ಸೀರಿಯಲ್ ನಿಂತಿದ್ದೆ. ಸ ಮಾಡ್ರಿ ಅಮ್ಮ ಟಕ್ ಮಾಡ್ಬಿಡೋರು. ಯಾಕಂದ್ರೆ ನಾನು ಮಾಡಮ್ಮ ಅಂದಿದ್ರೆ ಮಾಡಲ್ಲ ಬಿಡಿ ಸರ್ ನಾನು ಬಿಡೋರು. ಅದಕ್ಕೆ ಮಾಡ್ರಿ ಕ್ಯಾರೆಕ್ಟರ್ ಬರ್ಬೇಕು ಬೇಡವಾ ಪಾಪ ಕೈ ಹಾಕಿ ಕೊಳ ಕೈ ಹಾಕೋರು ಸರ್. ಹೊಲಸು ನೀವು ಪಿಕ್ಚರ್ ನೋಡಿ ಗೊತ್ತಾಗುತ್ತೆ ನಿಮಗೆ, ಈಗ ಲಾಸ್ಟ್ ನೋಡಿರ್ಬೇಕು ನೀವು. ಫುಲ್ ಒರಿಜಿನಲ್ ಚಿಂದಿನ ಎಲ್ಲ, ಹೊಲಸು ನೊಣ, ಆಮೇಲೆ ಮಕ್ಕಳು ಗಲೀಜು ಎಲ್ಲ ಅಲ್ಲಿರೋದು, ತುಳ್ಕೊಂಡು ಓಡಾಡಿದ್ದಾರೆ. ಬೇಕು ನನಗೆ, ಬೇಕು ನನ್ಗೆ ಬೇಕು. ಯಾಕಂದ್ರೆ ಅಂದೆ ಅವ್ರು ನನಗೆ ಚಿಂದಿ ಅವ್ರೇನು ಸ್ಟೈಲಾಗಿರ್ತಾರ, ಆಯ್ಬೇಕು ಆಯ್ಕೊಳ್ಳಿ ಅಂತ ಪಾಪ ಬಿದ್ದೆಲ್ಲ ಹಾಯ್ಕೊಂಡು ಹಳೆದೆಲ್ಲ ಹಾಯಿಸಿ ಪೇಪರ್ ಚಿಂದಿ ಎಲ್ಲ ಹಾಯಿಸಿದ್ದಾರೆ. ನ್ಯಾಚುರಲ್ ಆಗಿ ಮಾಡಿದರೆ ಅದಕ್ಕೆ ಖುಷಿ ಆಗುತ್ತೆ ಅವ್ರು ಮಾಡೋದಕ್ಕೆ. ನಮ್ಮ ಸೆಲೆಕ್ಟ್ ಮಾಡೋದು ಖುಷಿ ಅಂತ ನನಗೆ ಅನಿಸ್ತು. ಆ ಪಾತ್ರ ಅವ್ರಿಗೆ ಜೀವ ತುಂಬಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಅವ್ರ ಕ್ಲೀನ್ ಮಾಡ್ತಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಸರ್ ಕ್ಲೀನ್ ಮಾಡಿಸಿದ್ದೇನೆ, ಚಿಂದಿ ಹಾಯಿಸಿದ್ದೀನಿ.
ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಕೆಲಸ ಮಾಡ್ತಿದ್ದೀರಾ?
<laughs> ಅದೇ ಹೇಳಿದ್ರು ನಮ್ಮ ಗಣೇಶ್ ಅವರು, ಏನ್ ಮೇಡಮ್ ಲಕ್ಷಣ ಸುರಿದ್ಬಿಟ್ಟು ಚಿಂದಿ ಹಾಕಿ ಹೋಗಿದ್ದೀರಲ್ಲ ಅಂತ. ಬಟ್ ಪಾತ್ರ ನಾನಲ್ಲಿ ಪಾತ್ರಕ್ಕೆ ಒತ್ಕೊಡ್ಬೇಕೇ ವಿನಃ ಅವರು ನಿರ್ಮಾಪಕರು ಅವ್ರು ಅದು ನಾನು ಹೇಳಕ್ ಸಾಧ್ಯನೇ ಇಲ್ಲ. ಅಲ್ಲಿ ಪಾತ್ರ ಅಷ್ಟೇ ನನಗೆ ಬೇಕಷ್ಟೇ, ನಂಗೆ ಅಲ್ಲಿ ಆ ಕ್ಯಾರೆಕ್ಟರ್ ಮಾಡ್ಬೇಕು ಮಾಡ್ಬೇಕಷ್ಟೇ. ನಂಗೆ ಅಲ್ಲಿ ಮುಲಾಜಿಲ್ಲ ನನ್ನ ಹತ್ರ. ನಾನು ಯಾರೇ ಆಗಿರ್ಬೋದು, ಅನುಭವ ಗಣೇಶ್ ಅವ್ರಿಗೆ ನಿರ್ಮಾಪಕರು ನಾನು ಯಾರಿಗೂ ಸಲಹೆ ಕೊಡಲ್ಲ, ಅವ್ರು ಏನೇ ತಗೊಳೋದೇ ಇಲ್ಲ. ನಿನ್ ಸಿಬ್ಬಪ್ಪ ಹಾಕಿದ್ರೆ ನಾನು ಅಲ್ಲ ಅಷ್ಟೇ, ಇಲ್ಲಿ ಕ್ಯಾರೆಕ್ಟರ್ ಮಾಡು ಮಾಡಷ್ಟೇ, ನಾನು ಹೇಳಿದ್ ಮಾಡ್ಬೇಕಷ್ಟೇ. ನನ್ನ ಹತ್ರ ಅವೆಲ್ಲ ಏನೇನ್ಸು ಅವೆಲ್ಲ ಇಲ್ವೇ ಇಲ್ಲ, ಮಾಡ್ಬೇಕು ಮಾಡ್ಬೇಕು ಅಷ್ಟೇ.
ಸಾಂಗ್ಸ್ ನೀವೇ ಬರ್ದಿದ್ದೀರಾ?
ಹೌದು ಸರ್, ನಾನೇ ಸಾಂಗ್ ಬರೆದಿರೋದು. ಇದು ಎರಡು ಬಿಟ್ ಇದೆ, ಅಂದರೆ ಸೀಕ್ವೆನ್ಸ್ ತಕ್ಕಂತೆ. ಅದು ಲಾಸ್ಟ್ ಬಿಟ್ ಕೇಳಿರ್ಬೇಕು ನೀವು, ಲಾಸ್ಟ್ ಇದು ಅನ್ನೂ ಇದೆ. ಅದು ಆ ಸಿನಿಮಾದಲ್ಲಿ ನಿಮ್ಗೆ ಅದು ನೋಡಿದಾಗ ನಿಮ್ಗೆ ಅದು ಕತೆ ಪೂರಕವಾಗಿದೆ. ಆ ಸಾಂಗ್ ಅನ್ನೋದು ಸುಮ್ಮನೆ ಮಾಡಿದ್ದಲ್ಲ, ಅದು ಆ ಕತೆ ಒಳಗೆ ಒಂದು ಕತೆ, ಆ ಹಾಡಲ್ಲೇ ಒಂದು ಕತೆ ಇದೆ. ಹಾಗಾಗಿ ಆ ಕತೆ ಅದಕ್ಕೆ ತಕ್ಕಂತೆ ಮಾಡಿ ಹಾಡು ಮಾಡಿದ್ದೀನಿ. ಈಗ
ಎಷ್ಟು ದಿನ ಶೂಟಿಂಗ್ ಮಾಡಿದ್ರೆ?
ಇದು ಒಂದು ಟ್ವೆಂಟಿ ಫೈವ್ ಡೇಸ್, ಒಂದು ಇಪ್ಪತ್ತೈದು ದಿವಸ ಮಾಡಿದ್ದೀನಿ. ಯಾಕಂದರೆ ಚಿಂದಿ ಅಲ್ಲಿ ಇಲ್ಲಿ, ಆಮೇಲೆ ಒರಿಜಿನಲ್ ಸ್ಲಮ್ಗಳು ಸರ್, ನಾನು ಎಲ್ಲೂ ಸೆಟ್ ಹಾಕ್ಸಿಲ್ಲ. ಆ ಒರಿಜಿನಲ್ ಒಳಗಡೆ ಹೋದ್ರೆ ನೊಣ ಗುಯ್ ಅನ್ನೋದಂಗೆ, ಒಳಗಡೆ ಹೋದ್ರೆ ನೊಣ ಮುತ್ಕೊಳೋದಂಗೆ, ನೊಣ ಮುತ್ಕೊಳೋದು, ಆಮೇಲೆ ಇಲಿ ಹೆಗ್ಗಣ ಓಡ್ ಬರೋದು, ಆಮೇಲೆ ನಾಯಿಗಳು ಕಾಟ ಎಲ್ಲ ತುಂಬಾ ಇತ್ತು ನನಗೆ. ಆದ್ರೆ ಅದರಲ್ಲಿ ಇವ್ರು ಹಂಗು ಸಾರು ಮಾಡ್ರಿ ಹೋರಿ ಒಳಗಡೆ ಮನೆ ಮನೆ ಪಾಪ ಎಲ್ಲ ನಮಗೆ ಒಳಗಡೆನೆ ಮಾಡಿದ್ದೀನಿ. ನೀವು ಸೀನ್ ನೋಡಿರ್ಬೇಕು, ನೀವು ಮನೆ ಸ್ಲಮ್ ಗುಡಿಸಲೊಳಗಡೆನೆ ಶೂಟ್ ಮಾಡಿದ್ದೀನಿ. ಆಮೇಲೆ ಗುಜರಿ, ಒರಿಜಿನಲ್ ಗುಜರಿ ಯಾವುದು ಅಲ್ಲಿ ಸೆಟ್ ಮಾಡಿದ್ದಲ್ಲ, ಒರಿಜಿನಲ್ ಗುಜರಿ ಅಲ್ಲೂ ಗುಜರಿ ಮಾಡಿದ್ದೀನಿ. ಸ್ಮಶಾನ, ನಮ್ಮ ವಿಷ್ಣುಗೆ thanks ಹೇಳಬೇಕು, ಅವರೇ ಗುಜರಿ ಆಗಿರ್ಬೋದು, ಸ್ಮಶಾನ ಆಗಿರ್ಬೋದು, ಆ ಸ್ಲಮ್ಮ ಎಲ್ಲ ತೋರಿಸಿ ಇಲ್ಲಿ ಮಾಡೋಣ ಸರ್ ಅಂತೇಳಿ ನನಗೆ ತುಂಬ ಅನುಕೂಲ ಮಾಡಿಕೊಟ್ರು. ಒರಿಜಿನಲ್ ಸ್ಮಶಾನ, ಒರಿಜಿನಲ್ ಗುಜರಿ, ಒರಿಜಿನಲ್ ಸ್ಲಮ್ಮು ಎಲ್ಲ ನನಗೆ, ಆ ಹಾಸ್ಪಿಟಲ್ ನನಗೆ ಒರಿಜಿನಲ್ ಎಲ್ಲೂ ನಾನು ಸೆಟ್ ಆಗಿರಲಿ ಯಾವುದೂ ಇಲ್ಲ ಸರ್, ಎಲ್ಲ ಒರಿಜಿನಾಲಿಟಿ. ಆರ್ಟಿಸ್ಟ್ಗಳಾಗಿರ್ಬೋದು ಎಲ್ಲರೂ ಎಲ್ಲ ಪಕ್ಕ ನಿಮಗೆ ಸಿನಿಮಾ ಗೊತ್ತಾಗುತ್ತೆ, ಇದು ಯಾವುದು ನಾವು ಸಿನಿಮಾ ಮಾಡಿದೀವಿ ಅನ್ಸಿಲ್ಲ, ಅದು ನಾವು ಹಾಗೆ ತಗೊಂಡೋಗಿದ್ದೀವಿ ಅನ್ಸುತ್ತೆ ಇದು.
ಆ ಮಗು ನಾಯಕ.
ಹಾ ಸಿಂಗ್ ಸರ್ ಸಾಗರ್ ಬನ್ನಿ ಸರ್ ಪ್ಲೀಸ್. ಎಲ್ಲಿದ್ರಿ ಸರ್ ನೀವು? ನಮ್ಮ ನಮ್ಮ ಗಣೇಶ್ ಅವರು ಅರ್ಜೆಂಟ್ ಹೋಗ್ಬೇಕಾಗಿದೆ ಅಂತೆ, ಅವರು ಡಿ ಸಿ ಪಿ ಆಫೀಸಲ್ಲಿ ಏನೋ ಮೀಟಿಂಗ್ ಇದೆ ಅಂತ ಅವ್ರಿಗೆ. Thank you Ganesh ji, thank you very much. ಬನ್ನಿ ಸಾಗರ್ ಬನ್ನಿ. ಇವರು ಸಿಂಗ್ ಸೌಂಡ್, ಯಾಕೆ ನಮ್ಮಲ್ಲಿ ಡಬ್ಬಿಂಗ್ ಇಲ್ಲ, ನಾವು ಈ ಪಿಕ್ಚರ್ ಮಾಡಿದಾಗ ಎಲ್ಲೂ ನಾವು ಡಬ್ ಮಾಡಿಲ್ಲ. ಹಾಗಾದ್ರೆ ಎಲ್ಲ ಆರ್ಟಿಸ್ಟ್ ಒರಿಜಿನಲ್ ಸೌಂಡು ತುಂಬಾ ಕಷ್ಟಪಟ್ಟು ಎಲ್ಲಿ ಒಂಚೂರು ಔಟ್ ಸೌಂಡ್ ಬಂದ್ರು ಇಲ್ಲ ಸರ್ ಸರ್ ಮೂರು ಮೂರು ಅಂತ ಹೇಳೋರು. ಪಾಪ ಆರ್ಟಿಸ್ಟ್ಗಳು ಅಷ್ಟೇನೆ ನಿಯತ್ತಾಗಿ ಅವ್ರು ಹೇಳ್ದಾಗಲ್ಲ, ಯಾಕಂದ್ರೆ ಕರೆಕ್ಟಾಗಿ ಮಾಡಿದ್ರು ಕೂಡ ಸರ್ ಸೌಂಡ್ ಇನ್ನೊಂದ್ಸರಿ ಬೇಕು ಅನ್ನೋರು ಪಾಪ. ಆದ್ರೂ ಯಾಕಂದ್ರೆ ಆ ಅವರು ಒಂದು ಕೆಲಸ ಇದ್ದಿದೆಯಲ್ಲ, ತುಂಬಾ ಖುಷಿ ಆಯ್ತು ನನಗೆ. ಎಲ್ಲ ಸ್ವಲ್ಪ ಸೌಂಡ್ ಇದಾದ್ರೂ ಸರ್ ಇಲ್ಲ ಸರ್ ಒಂದ್ ಮೂರು ಒಂಬತ್ತು ಯಾಕ್ರಿ ಕೊಟ್ಟು ಜೊತೆಲಿ ಆಕ್ಟಿಂಗ್ ಕೂಡ ಮಾಡಿದಂತಹ ಡಾಕ್ಟರ್ ರೂಪೇಶ್ ಸರ್ ವೇದಿಕೆ ಬರಬೇಕು. ಬನ್ನಿ ಸರ್ ರೂಪೇಶ್ ಸರ್. ನನ್ನ ಜೊತೆಯಲ್ಲಿ ಸಹ ನಿರ್ದೇಶಕನಾಗಿ ಕತೆಗೆ ಜೊತೆ ನಿಂತು ಕತೆ ಮಾಡತಕ್ಕಂಥ ಶ್ರೀ ವಿಷ್ಣು ವೇದಿಕೆ ಬರಬೇಕಾಗಿ ವಿನಂತಿ. ಇನ್ನು ಉಳಿದ ಎಲ್ಲ ನಟ ನಟಿಯರನ್ನ ನಾನು ಮತ್ತೆ ಕರೆಸಿ ಒಂದು ಗ್ರೂಪ್ ಫೋಟೋ ತೆಗಿಸ್ತೀನಿ. ಮತ್ತೆ ಅವರ ಸ್ಪೆಷಲ್ ಓ ನಮ್ಮ ಮೈನ್ ಕ್ಯಾಮರಾ ಮುತ್ತು ಮುತ್ತುರಾಜ್ ಕ್ಯಾಮರಾಮನ್ ಬನ್ನಿ ಸರ್. ನೋಡಿ ಆ ಕಡೆ ಈ ಕಡೆ, ಆ ಕಡೆ. ಇವನೇ ಸಾಕೇತ್ ಬಾಪ.
ಓಕೆ, ಈ ಚಿತ್ರ ತಾವೆಲ್ಲ ಟ್ರೈಲರ್ ನೋಡಿದ್ದೀರಿ. ನಿಮ್ಮ ಅನಿಸಿಕೆಗಳನ್ನ ನಮ್ಮ ವೇದಿಕೆ ಕೂತಿರ್ತಕ್ಕಂಥ ಸ್ನೇಹಿತರು ಹಂಚ್ಕೊಂತಾರೆ. ಅದಕ್ಕಿಂತ ಮುಂಚೆ ನಮ್ಮ ನಿರ್ಮಾಪಕಿ ರೇಖಾ ರಾಣಿಯವರ ಬಗ್ಗೆ ಹೇಳಬೇಕು ಅಂದರೆ, ಸಾಕಷ್ಟು ಚಿತ್ರಗಳಲ್ಲಿ ಆಕೆ ನಟಿಸಿದ್ದಾರೆ. ಕೆ ಜಿ ಎಫ್ ಅಲ್ಲಿ ಕೂಡ ಅವರು ಒಂದು ಮುಖ್ಯ ಪಾತ್ರ ಮಾಡಿದ್ದಾರೆ. K G F one, K G F ಟೂನಲ್ಲೂ ಮಾಡಿದ್ದಾರೆ, ಟೂನಲ್ಲೂ ಮಾಡಿದ್ದಾರೆ. ನನ್ನ ಚಿತ್ರಗಳು ಸಾಕಷ್ಟು ನಟಿಸಿದ್ದಾರೆ ಅವರು. ಇದು ಪ್ರಥಮವಾಗಿ ಅವರ ನಿರ್ಮಾಣದ ಚಿತ್ರ ಬೀದಿ ಬದುಕು. ಫಸ್ಟ್ ನಾನು ಕೇಳಿದಾಗ ಯಾವ್ದಾದ್ರು ಒಂದು ದೇವ್ರ ಪಿಕ್ಚರ್ ಮಾಡೋಣ ಅಂತ ಅವರು ಫಸ್ಟ್ ಅಂದ್ಕೊಂಡಿದ್ರು. ಅದನ್ನ ಹೇಳಿದೆ, ಮೇಡಮ್ ಇದು ಒಂದು ದೇವ್ರದೆಲ್ಲ ಇದಾಗಿದೆ, ಬಟ್ ಇದೊಂದು ಡಿಫ್ರೆಂಟ್ ಇದೆ ಅಂದ್ಕೊಂಡು ಸುಮ್ಮನೆ ಬೀದಿ ಬದುಕು ಟೈಟ್ಲ್ ಹೇಳಿದೆ ಅಷ್ಟೇ ಅವರಿಗೆ. ಬೀದಿ ಬದುಕು ಅಂದೆ. ಸರ್ ಸರ್ ಇದೇ ಇದ್ಬಿಡ್ಲಿ ನನಗೆ, ಇದೇ ಇದ್ಬಿಡ್ಲಿ ಸರ್ ಅಂದ. ಮೇಡಮ್ ಇದು ಒಳಗೆ ಚಿಂದಿ ಆಯ್ತು ಒಂದು ಸಬ್ಜೆಕ್ಟ್, ಭಾರಿ ತುಂಬಾ ಕಷ್ಟ ಸಬ್ಜೆಕ್ಟ್ ಮೇಡಮ್ ಇದು, ಬರೀ ಭಿಕ್ಷುಕಿ ಇದ್ರದ್ದು ಇರ್ತದೆ. ಇಲ್ಲ ಸರ್, ನಾನು ಅದಕ್ಕೋಸ್ಕರ ಡೆಡಿಕೇಶನ್ ಮಾಡ್ತೀನಿ, ಏನು ಬೇಕಾದ್ರೂ ಮಾಡ್ತೀನಿ, ನಾನು ಬೀದಿ ಏನು ಬೇಕು ಕಸ ಎತ್ತೀನಿ, ಬೇಕು ಏನು ಗಲೀಜಿದ್ರು ಎತ್ತೀನಿ ಬೇಕಾದ್ರೆ ಅನ್ನೋ ಒಂದು ಡೆಡಿಕೇಶನ್ ಅವ್ರು ಮಾತು ಹೇಳಿದ್ರು. ಆ ಒಂದು ಧೈರ್ಯದ ಮೇಲೆ ನಾವು ಬೀದಿ ಬದುಕು ಕೂತ್ಕೊಂಡು ನಾವು ಕತೆ ರೆಡಿ ಮಾಡಿದ್ವು. ಆ ಕತೆ ತಕ್ಕಂತೆ ಅವರು ಸುಮಾರು ಒಂದು ಎರಡು ಮೂರು ತಿಂಗಳು ಡಯಟ್ ಮಾಡಿ ಆ ಪಾತ್ರಕ್ಕೆ ತಕ್ಕಂತೆ ಆ ಪಾತ್ರ ಹೇಗೆ ಇರ್ಬೇಕು ಅದೇ ರೀತಿ ಅವರು ಆ ಸಣ್ಣ ಆದರು. ಆಮೇಲೆ ಟ್ಯಾನ್ ಕೂಡ ಆದ್ರು. ಹೇಳಿದೆ, ಮೇಡಮ್ ತುಂಬಾ ಬೆಳ್ಳಗಿದ್ದೀರಾ ನೀವು, ಚಿಂದಿಯಾಯವ್ರು ಯಾರು ಅಷ್ಟೊಂದು ಬೆಳ್ಳಗಿರಲ್ಲ, ಬಿಸಿಲು ಸುತ್ತಿ ಸುತ್ತಿ ಎಲ್ಲ ಕಪ್ಪಗಾಗಿರ್ತಾರೆ ಅಂದಾಗ, ಇಲ್ಲ ಸರ್ ನಂದೇ ಪಾಪ ಬಿಸಿಲು ನಿಂತ್ಕೊಂಡು ಏನೋ ಅದು ಟ್ಯಾನ್ ಕೂಡ ಆದ್ರು, ಈಗ ಮೇಕಪ್ ಮಾಡ್ಕೊಂಡಿದ್ದಾರೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಹಾಗಾಗಿ ಹ್ಮ್, ಒಂದು ಅದ್ಭುತ ಬಂದಿದೆ. ಇದನ್ನ ಹೆಚ್ಚಿಗೆ ಮಾತಾಡೋಕ್ಕೆ ಸಮಯ ಇರಲ್ಲ. ಈಗ ಚಿತ್ರದ ಬಗ್ಗೆ ನಮ್ಮ ಡಾಕ್ಟರ್ ರೂಪೇಶ್ ಅವರು ಅಂತ ಮಾತಾಡ್ತಾರೆ. ಇದೆಯಲ್ಲ, ಹೆತ್ತ ತಾಯಿಯಾದವಳು ತನ್ನ ಮಗನಿಗೋಸ್ಕರ, ತನ್ನ ಮಗನ ಮಗನ ಭವಿಷ್ಯಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾಳೆ, ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾಳೆ ಅನ್ನೋದೇ ಇದು ಸಾರಾಂಶ ಇದ್ರೊಳಗೆ. ಯಾಕೆ ಕಷ್ಟಪಡ್ತಾಳೆ ಅನ್ನೋದೇ ಸಸ್ಪೆನ್ಸ್ ಇದ್ರೊಳಗೆ. ಮಗನ ಏನಾಗಿರುತ್ತೆ, ಇವ್ರು ಯಾಕೆ ಅಷ್ಟು ಕಷ್ಟಪಡ್ತಾರೆ ಅನ್ನೋದೇ ಒಂದು ಸಸ್ಪೆನ್ಸು. ಆ ಸಿನಿಮಾ ನೋಡಿದ್ರೆ ಅಷ್ಟೇ ಗೊತ್ತಾಗುತ್ತೆ. ಹಾಗಂದ್ರೆ ಅವಳಷ್ಟು ಚಿಂದಿ ಅವಳಾಗಿದ್ರು ಕೂಡ ತಾನು ಪಡಬಾರ ಕಷ್ಟ ಕಷ್ಟ ಪಡ್ತಾಳೆ, ಅವಮಾನ ಅನುಭವಿಸ್ತಾಳೆ, ಗಂಡಂತ ಒದೆ ತಿಂತಾಳೆ, ಸಮಾಜದಲ್ಲಿ ಅವಮಾನ ಅನುಭವಿಸ್ತಾಳೆ. ಅಷ್ಟೆಲ್ಲ ಅನುಭವಿಸೋದು ಯಾತಕ್ಕೋಸ್ಕರ ಅನ್ನೋದೇ ಈ ಸಿನಿಮಾದಲ್ಲಿರೋ ಒಂದು ಉದ್ದೇಶ. ಆ ಉದ್ದೇಶ ಗೊತ್ತಾಗಬೇಕು ಅಂದ್ರೆ, ಆ ಕತೆ ಗೊತ್ತಾಗಬೇಕು ಅಂದ್ರೆ ಸಿನಿಮಾ ನೋಡೋಕ್ಕಾಗುತ್ತೆ ಸರ್. ಅದು ಆ ತಿರುಳು ಬಿಟ್ಟರೆ ಮಜಾ ಇರಲ್ಲ. ಅದಕ್ಕೋಸ್ಕರ ಆ ಬಾಂಧವ್ಯ ಏನು, ಯಾಕೆ ಆಕೆ ಅಷ್ಟು ಕಷ್ಟಪಡ್ತಾಳೆ, ಏನಕ್ಕೆ ಅನ್ನೋದನ್ನ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಡಾಕ್ಟರ್ ರೂಪೇಶ್, ಯಾಕಂದ್ರೆ ಅಲ್ಲಿ ಗಲಾಟೆ ಹೊಡೆದಾಟ ಬಡದಾಟ ಕುಡಿದು ಗಂಡ ಹೆಂಡತಿ ಹೊಡಿತಿದ್ರು, ಹೆಂಡತಿ ಇಬ್ಬರು ಕಿತ್ತಾಡ್ತಿದ್ರು. ನೋಡಿದೆ, ಇದಿದು ಒಂದು ಜೀವನ, ಏನಿದು, ಎಷ್ಟು ಯಾಕೆ ಜೀವನ, ಮನುಷ್ಯ ಎಲ್ಲಾ ತರ ಒಂಥರ ಇರ್ತಾರಲ್ಲ, ಎಷ್ಟೋ ಜನ ಕಾರ ಓಡಾಡ್ತಾ ಇರ್ತಾರೆ, ಎಷ್ಟೋ ಮೈ ಬದಲಾಗಿರ್ತಾರೆ, ಇವ್ರು ಗುಡಿಸ್ತಾರೆ ಚಿಂದಿ ಹಾಕೊಂಡು ಎಲ್ಲೋ ಒಂದು ಅರ್ಕುಲ್ ಜೋಪಡಿಗಳಿದ್ದಾರೆ, ಕಿತ್ತಾಡ್ತಿದ್ದಾರೆ, ಏನ್ ಜೀವನ ಇದು? ಆಮೇಲೆ ನೆಕ್ಸ್ಟ್ ಕಿತ್ತಾಡ ಆಮೇಲೆ ಮತ್ತೆ ಬ್ಯಾಗ್ ತರ ಮತ್ತೆ ಹೊರಟ್ಬಿಟ್ಲವಳು.
ಆಗ ಅನಿಸ್ತು ನನಗೆ, ಇವ್ರ ಜೀವನ ಯಾಕೆ ತಗೋಬಾರ್ದು ನಾವು, ಅವತ್ತು ಕತೆ ಯಾಕೆ ಮಾಡಬಾರ್ದು, ರಿಯಲ್ ಆಗಿರುತ್ತೆ. ನಾವು ಮಾಡೋ ದೇವರು ದೇವರು ಎಲ್ಲ ಅದೊಂಥರ ಕತೆ ಕಟ್ಟ ಕತೆ ಇರ್ಬೋದು, ಕಲ್ಪನೆ ಇರ್ಬೋದು, ಇತಿಹಾಸ ಇರ್ಬೋದು, ಪೌರಾಣಿಕ ಇರ್ಬೋದು. ಆದ್ರೆ ಇದು ರಿಯಲ್. ಇದು ಒಬ್ಬ ಏನು ಚಿಂದಿ ಆಯೋರ ಬದುಕು ಹೆಂಗಿರುತ್ತೆ, ಅವ್ರ ಜೀವನ ಎಷ್ಟು ಕಷ್ಟ ಇರುತ್ತೆ, ಕಠೋರ ಇರುತ್ತೆ, ಸುಖ ದುಃಖ ಎರಡೂ ಇರ್ತಾರೆ ಅದ್ರೊಳಗೆ. ಆದ್ರೆ ಆ ಕಷ್ಟದಲ್ಲೂ ಸುಖ ಅನುಭವಿಸ್ತಾರೆ, ಕಷ್ಟದಲ್ಲೂ ಕಷ್ಟನೇ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಅದನ್ನ ನೋಡ್ಕೊಂಡು ಇದೊಂದು ನೈಜತೆ ಇರಲಿ, ರಿಯಾಲಿಟಿ ಇರಲಿ ಅಂತ ಒಂದು ಪಿಕ್ಚರ್ ಮಾಡಿದೆ. ಆ ಕತೆಗೆ ಪೂರಕವಾಗಿ ನಮಗೆ ಇವರು ಸಹಕಾರ ಕೊಟ್ಟರು ನಿರ್ಮಾಪಕ ರೇಖಾರಾಣಿಯವರು. ಹಾಗಾಗಿ ಈ ಲೊಕೇಶನ್ಸ್ ಆಗಿರ್ಬೋದು, ಪ್ರತಿಯೊಂದು ನ್ಯಾಚುರಲ್, ಅದು ಸ್ಲಮ್ ಆಗಿರ್ಬೋದು, ಗುಜರಿ ಆಗಿರ್ಬೋದು, ಆಮೇಲಿಂದ ಇದು ಸ್ಮಶಾನ, ಸ್ಮಶಾನದಲ್ಲೂ ಶೂಟ್ ಮಾಡಿದ್ದೇನೆ. ಎಲ್ಲ ಹಾಸ್ಪಿಟಲ್ ನನಗೆ ಈಶಾ ಹಾಸ್ಪಿಟಲ್ ತುಂಬಾ ನನಗೆ ರೂಪೇಶ್ ಸರ್, ಯಾಕಂದ್ರೆ ಅಲ್ಲಿ ಪ್ರತಿಯೊಂದು ಅವರೇ ಆಕ್ಟ್ ಮಾಡಿದ್ರು, ಅವರೇ ಆರ್ಟಿಸ್ಟ್ ಅಲ್ಲ ಅವರು. ಆದ್ರೆ ನನಗೆ ಸರ್ ನ್ಯಾಚುರಲ್ ಬೇಕೇ ಬೇಕು, ಒಬ್ಬ ಆರ್ಟಿಸ್ಟ್ ಇವರು, ಡೈರೆಕ್ಟರ್ ಇವರು, ಒಬ್ಬ ಡಾಕ್ಟರ್ ಹೆಂಗ್ ಮಾತಾಡ್ತಾರೆ, ಒಬ್ಬ ನರ್ಸ್ ಯಾವ ರೀತಿ ಮಾತಾಡ್ತಾರೆ, ಅದು ಕಂಪ್ಲೀಟ್ ಬೇಕು ಅಂತ ಅವರೇ ಆಕ್ಟ್ ಮಾಡಿದ್ರು. ಒಂದೆರಡು ಮಾತಾಡ್ತಾರೆ ಇದ್ರ ಬಗ್ಗೆ.
Thank you sir. ಮೊದಲನೇದಾಗಿ ಬೀದಿ ಬದುಕು ಅವರ ಏನೇನು ಕನಸು ಅನ್ಕೊಂಡಿದ್ದಾರೆ ಅದೆಲ್ಲ ಈಡೇರ್ಲಿ. ಮುಖ್ಯವಾಗಿ ಅವರ ಶ್ರಮಕ್ಕೆ ಒಂದು ಪ್ರತಿಫಲ ಸಿಗ್ಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ಕೊಂತೀನಿ ಮೊದಲನೇದಾಗಿ. ಎರಡನೇದು, ಪುರುಷೋತ್ತಮ್ ಸರ್ ಆಕ್ಚುಲಿ ಮೇಡಮ್ ನನಗೆ ನಮ್ಮ one of the board of director hospital ಏನೋ ಪೇಷಂಟ್ ಆಗಿ ಸ್ವಲ್ಪ ಅವರು ಡಿಸ್ಟ್ರೆಸ್ ಆಗಿ ಬಂದಿದ್ರು. ಹಾಗೆ ನಮ್ಮ ಒಡನಾಟ ಶುರುವಾಯಿತು. ಆ, ಒಂದಿನ ಫೋನ್ ಮಾಡಿ, ಸರ್ ನನ್ನ ಇಷ್ಟು ದಿನಗಳ ಪರಿಶ್ರಮನ ಒಂದು ನೈಜ ಚಿತ್ರ ಮಾಡಬೇಕು, ರಿಯಾಲಿಟಿಗೆ ಬಹಳ ಹತ್ರ ಆದಂತ ಚಿತ್ರ ಮಾಡಬೇಕು, ಅದು ಎಲ್ಲರಿಗೂ ತಲುಪಬೇಕು, ಅದರಿಂದ ನನಗೂ ಒಂದು ಒಳ್ಳೆ ಹೆಸರು ಬರಬೇಕು ಅನ್ನೋದನ್ನ ವ್ಯಕ್ತಪಡಿಸಿದ್ರು. ಆ ಕಾರಣದಿಂದ ನಾನು ವಿತೌಟ್ ಥಿಂಕಿಂಗ್, ಯಾಕಂದ್ರೆ ಹಾಸ್ಪಿಟಲ್ ಅಂದ್ಮೇಲೆ ಬ್ಯುಸಿ ಇರುತ್ತೆ, ನಮ್ದು ಫಾರ್ಟಿ ಬೆಡೆಡ್ ಹಾಸ್ಪಿಟಲ್ ನಾರ್ಮಲ್ ಆಗಿ ಬ್ಯುಸಿ ಇರುತ್ತೆ, ಅದ್ರಲ್ಲಿ ಸ್ಕೆಡ್ಯೂಲ್ಡ್ ಟ್ರೀಟ್ಮೆಂಟ್ ನಡೀತಾ ಇರ್ತವೆ. ಸೊ ಅವಾಗ ಶೂಟಿಂಗ್ ಎಲ್ಲ ಕಷ್ಟ ಆಗ್ಬೋದು. So with all my other investors permission ಸಿಕ್ತು. ಸರ್ಗೆ ನಾನು ಯಾರನ್ನೂ ಕೇಳ್ದಲ್ಲೇ ಪರ್ಮಿಷನ್ ಕೊಟ್ಬಿಟ್ಟೆ, ಸರ್ ಬನ್ನಿ ಸರ್, ನಿಮ್ಮ ಉದ್ದೇಶ ಚೆನ್ನಾಗಿದೆ ಮಾಡೋಣ ಅಂತ. ಆಮೇಲೆ ಅವ್ರ ತಂಡನ ಮೇಡಮ್ ರೇಖಾ ರೆಡ್ಡಿ ಅವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರು. ಸೊ ಎಲ್ಲ ತಂಡದವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರು. ಆ ಇದರಲ್ಲಿ ಅವರ ಪರಿಶ್ರಮ ಇದೆ ಸರ್. ಮೊದಲನೇದಾಗಿ ಡೆಡಿಕೇಶನ್ ಇದೆ. ಒಂದು ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಯಾರು ಒಂದು ಡೆಡಿಕೇಶನ್ ಮತ್ತೆ ಮಾಡಬೇಕು ಅನ್ನೋ ಉದ್ದೇಶ ಒಳ್ಳೇದಿರುತ್ತಲ್ಲ, ಸೊ ಅಲ್ಲಿ ನಮಗೆ ಪ್ರಕೃತಿ ಸಪೋರ್ಟ್ ಮಾಡುತ್ತೆ, ನೇಚರ್ will support us. ಮತ್ತೆ ಇಲ್ಲಿ ಈ ಇದು ನನಗೆ ಬಹಳ ಹತ್ರ ಅನ್ಸುತ್ತೆ, ಯಾಕಂದ್ರೆ ನಾವೆಲ್ಲ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದಂಥದ್ದು. ನಾನು ಎಸ್ಪೆಷಲಿ ಎಲ್ಲರಿಗೂ ತಾಯಿಯಂದಿರಂದ್ರೆ ಗಂಡು ಮಕ್ಕಳಿಗೆ ಬಹಳ ಪ್ರೀತಿ ಇರುತ್ತೆ. ಹಾಗೇನೆ ತಾಯಿಗೆ ಮಗ ಅಂದ್ರೆ ಅದೊಂದು ಆ ಅವನೀಯ ಭಾವ ಸಂಬಂಧ, ಏನೋ it is unexpressible ಆ ಸಂಬಂಧ. ಆ ತಾಯಿ ಏನಂದ್ರೆ she will move the mountains, ಏನ್ ಬೇಕಾದ್ರೂ ಮಾಡ್ತಾರೆ ಮಗನಿಗೋಸ್ಕರ, ಎಷ್ಟೇ ಕಷ್ಟಗಳನ್ನ ಏನ್ ಬೇಕಾದ್ರೂ ಮಾಡಿ. ಅದೇ ರೀತಿ ನಾವೆಲ್ಲ ದೊಡ್ಡವರಾಗಿದ್ದೀವಿ, ನಮ್ಮ ತಾಯಿ ಆಶೀರ್ವಾದದಿಂದ ನಾವು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತ ಅನ್ಕೊಂತೀನಿ. ಎಲ್ಲರೂ ಇದಕ್ಕೆ ಒಪ್ಕೊಂತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ಈ ಮೂವಿ ನೋಡ್ತಾ ಇದ್ರೆ ನಿಮಗೆ ನಿಮ್ಮದೇ ಒಂದು ಘಟನೆಗಳು, ನಿಮ್ಮ ಜೀವನದಲ್ಲಿ ಬಹಳ ಹತ್ರವಾಗಿರುವಂತ ಘಟನೆಗಳು ನಿಮಗೆ ಅದು ಕಾಣಿಸುತ್ತೆ. ಮತ್ತೆ ಬಹಳ ನ್ಯಾಚುರಲ್ ಆಗಿದೆ. ಅಂಡ್ ಇದರಲ್ಲಿ ಏನು ಡಬ್ಬಿಂಗ್ ಮಾಡಿಲ್ಲ, ಏನೂ ಇಲ್ಲ. It is just one ಶೇ one one take shot ತರ ಕ್ವಿಕ್ ಆಗಿ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಬಹಳ ಸರಳವಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಗೆ ನಾನು ಆಕ್ಟರ್ ಅಲ್ಲ ಆಕ್ಚುಲಿ ಸರ್, ನನಗೆ ಎಷ್ಟು ಈಸಿ ಮಾಡಿದ್ರು ಅಂದ್ರೆ, in fact for all the crew, all the artist, every one ಬಹಳ ಈಸಿಯಾಗಿ ಒಂದು ಒಂದು ಫ್ಯಾಮಿಲಿ ತರ ಇತ್ತು ಆಕ್ಚುಲಿ ಒಂದು ಎಂಟೈರ್ ತಂಡ. ಸೊ ಅದಕ್ಕೆ ನನಗೆ ಬಹಳ ಖುಷಿ ಆಯ್ತು ಆಕ್ಚುಲಿ. ಸೊ ಮೇಡಮ್ ಎಕ್ಸ್ಟ್ರೀಮ್ಲಿ ಏನೋ she is very talented. ಅವರು ಡೆಡಿಕೇಶನ್ ಮತ್ತೆ ಮಾಡಬೇಕು ಅನ್ನೋ ಒಂದು ಛಲ, ಜೀವನದಲ್ಲಿ ಸಾಧನೆ ಮಾಡಬೇಕು ಅನ್ನೋ ಛಲ ಬಹಳ ಇದೆ. ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ, ಇನ್ನ ಹೆಚ್ಚಿನ ಮಟ್ಟಿಗೆ ಬರ್ತಾರೆ. ಹಾಗೆ ಈ ಫಿಲಮ್ ಅಲ್ಲಿ ಒಂದು ಆ, ಏನೋ ಒಂದು ಅವಾರ್ಡ್ ವಿನ್ನಿಂಗ್ ಮೂವಿ ಆಗ್ಲಿ, ಜನಗಳಿಗೆ ಹತ್ರ ಆಗ್ಲಿ ಅಂತ ನಾನು ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಇನ್ನೊಂದು ಸ್ವಲ್ಪ ದಿನದಲ್ಲೇ ದೀಪಾವಳಿ ಹಬ್ಬ ಬರುತ್ತೆ. ಎಲ್ಲ ಮಾಧ್ಯಮ ಮಿತ್ರರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಮೊದಲಿಗೆ ತಿಳಿಸ್ತಾ, ಬೀದಿ ಬದುಕು ಟೈಟಲ್ ತುಂಬಾ ಕ್ಯಾಚಿ ಇದೆ. ಬಹುಶಃ ನನ್ನ ಹತ್ರ ನೀವು ಮೊದಲೇ ಡಿಸ್ಕಸ್ ಮಾಡಿದ್ರೆ ಆ ಟೈಟಲ್ ನನ್ನ ನನ್ನ ನಿರ್ಮಾಣದಲ್ಲೇ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ನೋ ನನಗೆ ಗೊತ್ತಿಲ್ಲ. ಆದ್ರೆ ಅದು ಇನ್ನೊಬ್ಬ ನಟಿ ರೇಖಾ ಅವರು ಅದನ್ನ ಬೇಗ ಕ್ಯಾಚ್ ಹಾಕೊಂಡು ಸಿನಿಮಾ ಮಾಡ್ಬಿಟ್ರು. ಒಳ್ಳೇದಾಗ್ಲಿ. ಸೊ, ನಮ್ಮ ಪುರುಷೋತ್ತಮ್ ಅವರಿದು ಇಪ್ಪತ್ತ ಏಳನೇ ಸಿನಿಮಾನ, ಮೂವತ್ ಮೂವತ್ತೈದನೇ ಸಿನಿಮಾ. ಇವರು ಒಂಥರ ಫ್ರೆಂಡ್ಲಿ ಪ್ರೊಡ್ಯೂಸರ್, ಫ್ರೆಂಡ್ಲಿ ಡೈರೆಕ್ಟರ್. ಪ್ರೊಡ್ಯೂಸರ್ಗೆ ಎಲ್ಲೂ ಲಾಸ್ ಆಗದೆ ಇರೋ ತರ ಕೆಲಸದಲ್ಲಿ ಸ್ಕ್ರಿಪ್ಟ್ ಮಾಡ್ಕೊಂಡು ಶೂಟಿಂಗ್ ಸ್ಪಾಟ್ ಬಂತು ಅಂದ್ರೆ ರಾಕ್ಷಸ. ಏನ್ ಆ ಕಡೆ ಯಾರು ತಿರುಗು ನೋಡಲ್ಲ, ಏನೋ ಅವ್ರ ಕೆಲಸ ಅಷ್ಟು ಮಾಡ್ಕೊಂಡು ಕೆಲಸ ಬೇಗ ಮುಗಿಸೋದನ್ನ ನೋಡ್ತಾರೆ. ಜೊತೆಗೆ ಒಂದು ಸಿನಿಮಾ, ಈಗ ನಾವೆಲ್ಲರೂ ಕೆ ಜಿ ಎಫ್ ಮಾಡಕ್ಕಾಗಲ್ಲ, ಎಲ್ಲರೂ ಕಾಂತಾರ ಮಾಡಕ್ಕಾಗಲ್ಲ. But Kantara K G F ಮಾಡಿದ್ರೆ ಮೂರು ವರ್ಷ ನಾಲ್ಕು ವರ್ಷ ನಾವು ಟೆಕ್ನಿಷಿಯನ್ಸ್ ಅಥವಾ ಬೇರೆ ಬೇರೆ ಚಿಕ್ಕ ಪುಟ್ಟ ಕಲಾವಿದರು ಕಾಯ್ಕೊಂಡಿರೋಕ್ಕೂ ಆಗಲ್ಲ. ಸೊ ಈ ತರದ ಸಣ್ಣ ಪುಟ್ಟ ಸಿನಿಮಾಗಳಿಂದಾನೇ ನಮ್ಮ ಇಂಡಸ್ಟ್ರಿ ಇನ್ನೂ ಜೀವಂತ ಇದೆ ಅನ್ನೋ ತೋರಿಸ್ಕೊಳ್ಳೋದಕ್ಕೆ ನಮ್ಮ ಈ ಚಿಕ್ಕ ಪುಟ್ಟ ಸಿನಿಮಾಗಳೇ ಕಾರಣ ಅಂತ ನಾನು ಹೇಳೋದಕ್ಕೆ ಭಾವಿಸ್ತೀನಿ. ಯಾಕಂದ್ರೆ ಇವತ್ತು ಒಂದು ಸಿನಿಮಾ, ಚಿಕ್ಕ ಸಿನಿಮಾನೋ ಮಾಡಿದ್ರೆ ದಿನಕ್ಕೊಂದು ಅರವತ್ತೆಪ್ಪತ್ತು ಜನದ್ದು ಕುಟುಂಬ ಅಂತೂ ಒಂದು ಹದಿನೈದು ಇಪ್ಪತ್ತು ದಿನ ಸಾವಕಾಶವಾಗಿ ನಡೆಯುವಂತ ವ್ಯವಸ್ಥೆ ಇರುತ್ತೆ. ಅಲ್ಲದೆ ಏನು ಚಿಕ್ಕ ಪ್ರೊಡಕ್ಷನ್ ಅಲ್ಲಿ ಮಾಡ್ತೀವಿ, ಅವರು ಎಲ್ಲಾ ನಿರ್ಮಾಪಕರಿಗೂ, I mean ಎಲ್ಲಾ ಆರ್ಟಿಸ್ಟ್ಗಳಿಗೂ ಟೆಕ್ನಿಷಿಯನ್ಗಳಿಗೂ ಎಷ್ಟೆಷ್ಟು ಸಂಭಾವನೆ ಮಾತಾಡಿರುತ್ತೆ ಅಷ್ಟು ಪ್ರಾಮಾಣಿಕವಾಗಿ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಪ್ರೊಡ್ಯೂಸರು ಕೈಗೆ ಸಿಗಲ್ಲ, ಅಲ್ಲೆಲ್ಲ ಬರೀ ಸ್ಟೆಪ್ಗಳು ಜಾಸ್ತಿ ಇರ್ತವೆ. ಸೊ ಅದು ಯಾರಿಗೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ದೊಡ್ಡ ದೊಡ್ಡವ್ರಿಗೆ ಸಿಗುತ್ತೆ, ಬಟ್ ಚಿಕ್ಕ ಪುಟ್ಟ ಕಲಾವಿದ್ರು ಅಷ್ಟು ಈಸಿಯಾಗಿ ಅಮೌಂಟ್ ಸಿಗಲ್ಲ ಅವ್ರಿಗೆ. ಆದ್ರೆ ಈ ಒಂದು ಚಿಕ್ಕ ಸಿನಿಮಾಗಳಲ್ಲಿ, ಇಂಥ ನಿರ್ದೇಶಕರು ಮಾಡೋ ಸಿನಿಮಾಗಳಲ್ಲಿ ಎಲ್ಲಾ ಕಲಾವಿದರಿಗೂ ಉತ್ತಮವಾದ ಸಂಭಾವನೆ ಸಿಗೋದಂತೂ ಗ್ಯಾರಂಟಿ. ಹಾಗೆ ಇವತ್ತು ರೇಖಾ ಅವರು ಅವರು ಒಂದು ನಮ್ಮ ಅನಿಲ್ ಅವರ ಎಡಿಟಿಂಗ್ ಸ್ಟುಡಿಯೋನಲ್ಲಿ ಒಂದು ಸೀನ್ ನೋಡಿದೆ ಬೇರೆ ಯಾವ್ದೋ ಕೆಲಸಕ್ಕೆ ಹೋಗಿದ್ದಾಗ. ಅವಾಗ ಅನ್ನಿಸ್ತು, ಒಬ್ಬ ನಿರ್ಮಾಪಕ ಎಷ್ಟು ಲಕ್ಷಾಂತರ ಸುರಿದು ಅಲ್ಲೊಂದು ಸೀನ್ ಬರುತ್ತೆ, ಅದೊಂದು ಆ ಸೀನ್ ಮಾಡೋದಕ್ಕೆ ಇಷ್ಟೆಲ್ಲ ಖರ್ಚು ಮಾಡ್ಬೇಕಾಗಿತ್ತ ನೀವು ಅನ್ನಿಸ್ಬಿಡುತ್ತೆ ನನಗೆ. ಏನೋ ಹೇಳಕ್ ಬಂದೆ ಬ್ರೇಕ್ ಮಾಡಿದ್ರು, ಸಂತೋಷ, ರಿವೀಲ್ ಮಾಡೋದು ಬೇಡ ಬಿಡಿ. ಏನೋ ಅಂತ ಒಂದು ಸನ್ನಿವೇಶ ಇದೆ, ತುಂಬಾ ಕರಳು ಹಿಂಡುವಂತ ಸನ್ನಿವೇಶ ಅದು. ನಿಜಕ್ಕೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು ರೇಖಾ ಅವರು ನೀವು, ಅದು ತುಂಬಾ ಮನ್ಸಿಗೆ ನಾಟುತ್ತೆ ಆ ಒಂದು ಸನ್ನಿವೇಶ. ಸೊ ಇಲ್ಲಿ ವೇದಿಕೆ ಮೇಲೆ ಎಲ್ಲರೂ ಕೂಡ ನಮಗೆ ನಮ್ಮ ಸಿನಿಮಾದಲ್ಲೂ ನಮ್ಮ ಜೊತೆ ಸಹಪಾಠಿಗಳಾಗಿದ್ದವರು. ರಾಜ್ ಭಾಸ್ಕರ್ ಅಂತೂ ರಾಜ್ಕುಮಾರ್ ಅವ್ರ ತರ ಸೆಜ್ಜು ಮೇಲೆ ಸೆಜ್ಜು ಹೊಡಿತಾನೆ ಅವರು ಕರ್ನಾಟಕದಲ್ಲಿ, ಆದ್ರೂ ಕನ್ನಡ ಸರಿಯಾಗಿ ಕಲ್ತಿಲ್ಲ ಅವರು. ಇನ್ಮೇಲೆ ಒಳ್ಳೆ ಕನ್ನಡ ಕಲ್ತ್ಕೊಳ್ಳಿ. ಹಾಗೆ ಅನಿಲ್ ಅವರು ನಮ್ಮ ಒಂಥರ ಆಪತ್ ಬಾಂಧವ ಇದ್ದಾಗೆ ನಮ್ಮ ಎಲ್ಲಾ ಸಿನಿಮಾಗಳಿಗೂ ಎಡಿಟಿಂಗ್ ಹಿಡಿದು ಡಿ ಐ ಎಲ್ಲವನ್ನೂ ಕೂಡ ಒಂದೇ ಟೇಬಲ್ ಅಲ್ಲಿ ವಿತ್ ಗ್ರಾಫಿಕ್ಸ್ ಮಾಡ್ಕೊಡ್ತಾರೆ. ನನ್ನ ಎರಡು ಪೌರಾಣಿಕ ಸಿನಿಮಾಗಳಿಗೂ ಕೂಡ ಇಡೀ ಚಿತ್ರರಂಗ ಮೆಚ್ಚುವಂತ ಒಂದು ವಿ ಎಫ್ ಎಕ್ಸ್ ನ ಕೊಟ್ಟಂತ ಅನಿಲ್ ಅವರು ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಹಾಗೆ ನಮ್ಮ ಇನ್ನೊಬ್ಬರು ರಾಜಣ್ಣ ಅವರು, ಯಾರು ನಮ್ಮಂತ ಚಿಕ್ಕ ಪುಟ್ಟ ನಿರ್ಮಾಪಕರಿಗೆ ಒಂದು ಆಪತ್ ಬಾಂಧವನಾಗಿ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಡ್ತಾರೆ ಕಡಿಮೆ ಖರ್ಚಿನಲ್ಲಿ. ಹಾಗೆ ಈ ಸಿನಿಮಾ ಯಶಸ್ವಿ ಆಗ್ಲಿ, ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ ಒಳ್ಳೆ ಹೆಸರನ್ನ ಬರಲಿ, ಬೀದಿ ಬದುಕು ಒಂದು ಒಳ್ಳೆಯ ಹಿಟ್ ಸಿನಿಮಾ ಆಗ್ಲಿ ಅಂತ ಹಾರೈಸ್ತಾ, ಯಾರಿಗೂ ಕೂಡ ಬೀದಿ ಬದುಕು ಒಳ್ಳೇದನ್ನ ಬಯಸೋಣ ಅಂತ ಹೇಳ್ತಾ ಎಲ್ರಿಗೂ ಶುಭವನ್ನ ಕೋರ್ತಾ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ thanks ಹೇಳ್ತೀನಿ. ಯಾರಿಗಾದ್ರೂ ಈಗ ಎದ್ದೋಗ್ಬೇಕು ಅಂತ ಅನ್ಸಿದ್ರೆ ನಿಮ್ಮಲ್ಲಿ ಇವಾಗ್ಲೇ ಹೋಗಿ, ಪಾಪ ಅವ್ರು ರೆಕಾರ್ಡಿಂಗ್ ಮಾಡುವಾಗ ಮಧ್ಯೆ ಮಧ್ಯೆ ಹೋಗ್ಬಿಡಿ. ನನ್ನ ಹೆಸರು ರೇಖಾ ರಾಣಿ ಅಂತ ಯಾಕೆ ಹೇಳ್ತಿದ್ದಾರೆ ಇವ್ರು ಪದೇ ಪದೇ ಅಂದ್ರೆ, ಆಕ್ಚುಲಿ ಅಲ್ಲಿ ರೇಖಾ ಸಾಗರ್ ಅಂತಿದೆ. ನಾನು ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ರೇಖಾ ರಾಣಿ ಅಂತ ಫೇಮಸ್ ಆಗಿದ್ದಿದ್ದು. ಬಟ್ ಇವರಂದು ನಿರ್ಮಾಪಕರದ್ದು ರಿಯಲ್ ನೇಮ್ ಇರಬೇಕು ಯಾವಾಗ್ಲೂ. So that is my real name, Rekha Sagar ಅಂತ. ನಾನು ಕೆ ಜಿ ಎಫ್ ಟು ಅಲ್ಲಿ ಮಲ್ಲಮ್ಮನ ಪಾತ್ರ ಮಾಡಿದ್ದೆ. ಹಪ್ಪಳ ಎಲ್ಲ ಆರುವಾಗ ಇಲ್ಲ ಏ ಮಲ್ಲಮ್ಮ ಹಪ್ಪಳ ಹುಷಾರು ಅಂತ, ಅದೇ ಮಲ್ಲಮ್ಮ ನಾನು. ನನಗೆ ತುಂಬಾ ಮಾತಾಡೋದು ಇವಾಗ ಲೈಕ್ ಎಲ್ಲರೂ ಎಲ್ಲ ಹೇಳ್ಬಿಟ್ಟಿದ್ದಾರೆ. ನಾನು ನಿಮ್ಮ ಅಂದ್ರೆ ಸಮಯನ ವ್ಯರ್ಥ ಮಾಡದೆ ಸ್ವಲ್ಪ ಅದ್ರಲ್ಲಿ ಮಾತಾಡ್ತೀನಿ. ಸರ್, ನನಗೆ ಬೀದಿ ಬದುಕು ಕತೆ ಹೇಳ್ಬೇಕಾದ್ರೆ like it was very challenging. ನನಗೆ ತುಂಬಾ ಗ್ಲಾಮರು ಫ್ಯಾಷನು ಆ ಥರದ್ದೇನು ಅಲ್ದೇನೆ ತುಂಬಾ ಕಷ್ಟಪಟ್ಟು ಚಿಂದಿ ಒಳ್ದು ಕತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಮೆಂಟಲಿ ನಾನು ಪ್ರಿಪೇರ್ ಆಗಿದ್ದೆ. ಸರ್ ಹೇಳಿದ್ರು, ಊಟ ತಿಂಡಿ ಸ್ವಲ್ಪ ಕಮ್ಮಿ ಮಾಡಿ ಅಮ್ಮ, ತುಂಬಾ ಗುಂಡ್ ಗುಂಡಕ್ಕಿದ್ಬಿಟ್ಟು ನೀವು ಆ ಚಿಂದಿ ಎಲ್ಲ ಆಯ್ತಾ ಇದ್ರೆ ನೀವು ಚೆನ್ನಾಗಿದ್ದೀರಿ ಅಂತ ಆಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಮಾಡಿ ಅಂಡ್ ನಿಮ್ body language same to same ಹಂಗೆ ಇರ್ಬೇಕು. ಆ ತರ ಯಾರ್ಯಾರು ಚಿಂದಿ ಆರಿಸ್ತಾ ಇರ್ತಾರೆ ನೀವು ಅವ್ರನ್ನ ಫಾಲೋ ಮಾಡ್ಬೇಕಂತ. ಇವ್ರು ಹೇಳಿದ ಮೇಲಿಂದ ನಂಗೆ ಬರೀ ಚಿಂದಿ ಅವರೇ ಕಾಣ್ತಾ ಇದ್ರು ರೋಡ್ ಇಡೀ, ಬೇರೆ ಏನು ಕಾಣೋದೇ ಇಲ್ಲ. ಆಮೇಲೆ ಅನ್ಕೊಂಡು ನಮ್ಮಮ್ಮ ಕೇಳಿದ್ರು, ನೀನ್ ನಿಜವಾಗ್ಲೂ ಆ ಸ್ಟೋರಿಗೆ ಅಂದ್ರೆ ಆಕ್ಟ್ ಮಾಡ್ತೀಯಾ, ತುಂಬಾ ಕ್ಲೀನ್ ಕ್ಲೀನ್ ಅಂತ ಇರ್ತೀಯಾ, ಆ ತಿಪ್ಪೆ ಗುಂಡಿಗೆಲ್ಲ ಕೈ ಹಾಕ್ತೀಯಾ? ನಾನು ನಂಗೆ ನಿಜವಾಗ್ಲೂ ಅನ್ಸ್ತಿತ್ತು, ಇಲ್ಲಿಂತ ಗಲೀಜ್ ಕಡೆ ಎಲ್ಲ ಇವ್ರು ಕರ್ಕೊಂಡು ಮಾಡ್ರಿ ಅಂತ ತಕ್ಷಣ ಭಯ ಪಟ್ಬಿಟ್ಟೆಲ್ಲ ಕೈ ಹಾಕ್ಬಿಟ್ಟಿರೋದಿದೆ ಅಂತ. ಸೊ ಅರ್ಧ ಭಯದಲ್ಲೇ ಕೆಲಸ ಮಾಡಿದೀನಿ. ಅಂಡ್ ಇವರು ಸ್ಟೋರಿ ಅಂದ್ರೆ ಸಿನಿಮಾ ಡೈರೆಕ್ಷನ್ ಮಾಡೋ ಮುಂಚೆ ಫೇಸೇ ಬೇರೆ ಇತ್ತು. ನೋಡಿ ಅಮ್ಮ ಹಾಗೆಮ್ಮ ಹೀಗೆ ಅಮ್ಮ, ಬಟ್ ಅಲ್ಲಿ ನಿಂತ್ಕೊಂಡು ಹ್ಞೂ ಅಂತ ತಕ್ಷಣ ಸ್ವಲ್ಪ ನಂಗೆ ಗುಡು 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 ಮಾಡ್ಬೇಕು ಮಾಡ್ಬೇಕು, ಆಮೇಲೆ ಅದು ಇವ್ರು ಹೀಗಿದಾರಾ ಅಂತ. ಬಟ್ ಓವರ್ ಆಲ್ ಅದು ಔಟ್ಪುಟ್ ನೋಡಿದಾಗ ಅನ್ಸ್ತು ಈ ಎಫರ್ಟ್ ತುಂಬಾ ಚೆನ್ನಾಗಿದೆ ಅಂತ. Thank you so much sir, ನನ್ಗೆ ಇಂಥ ಒಂದು ಅವಕಾಶ ಕೊಟ್ರಿ ಟು ಪ್ರೂವ್ my self.
ಎಲ್ರಿಗೂ ನಮಸ್ಕಾರ. ಫಸ್ಟ್ ನಾನು thank you ಹೇಳಕ್ ಇಷ್ಟಪಡೋದು ನಮ್ಮ ಡೈರೆಕ್ಟರ್ ಸರ್ಗೆ. ಯಾಕೆಂದ್ರೆ ಒಂದು ಸಾರಿ, ನಾನು ಯಾವತ್ತೂ ಸ್ಟೇಜ್ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ, ರಿಯಲಿ ಸಾರಿ. ಒಬ್ರು ಡೈರೆಕ್ಟರ್ ಒಂದ್ ಯಾರಾದ್ರೂ ಕೆಲಸ ಮಾಡ್ತಾರೆ ಅಂದ್ರೆ ಆ ಕೆಲಸದ ಬಗ್ಗೆ ಅರ್ಥ ಮಾಡ್ಕೊಂಡು ಅದು ಟೈಮಿಂಗ್ ಕೊಡೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ನಾನೇನೋ ಮಾಡ್ಬೇಕು, ಇದು ಮಾಡ, ಹಾ ಅವ್ರ ಕೆಲಸ ಹಾ ಕರೆಕ್ಟ್ ಆಗಿ ಬರ್ಬೇಕು, ಅದು ಅದೆಲ್ಲ. ಸೊ ಒನ್ ಮೋರ್ ಕೇಳಿದ್ರು ಅಷ್ಟೇ, ಅಯ್ಯೋ, ಯಾಕೆ ಬಟ್ ಅವ್ರು ಹಾ ಆಯ್ತು ತೋಳಿ, ಇದು ಟೈಮ್ ವೇಸ್ಟ್ ಆಗುತ್ತೆ, ಅದು ಅದು ಏನೂ ಯೋಚನೆ ಮಾಡ್ಲಿಲ್ಲ. ಮೇಡಮ್ ಅಷ್ಟೇ, ಅವ್ರ ಅವ್ರ ಪ್ರತಿ ಶಾರ್ಟ್ ಮುಗಿದ ಮೇಲೆ ಸೌಂಡ್ ಕರೆಕ್ಟ್ ಆಗಿ ಬಂತ ಸರ್ ಅಂತ ಕೇಳೋರು. ಬಟ್ ನಾನು ಹೇಳಕ್ ಇಷ್ಟಪಡೋದು ಒಂದೇ, ಇಡೀ ಟೀಮ್ ಏನಿತ್ತು ಒಂದು ಫ್ಯಾಮಿಲಿ ತರ ಇತ್ತು, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ವಿ. ನಂಗೆ ತುಂಬಾ ಆ, ಒಳ್ಳೆ ಅನುಭವ ಆಯ್ತು. Thank you.